ನಮಸ್ಕಾರ, ನಮಸ್ಕಾರ, ಗುಡ್ ಮಾರ್ನಿಂಗ್. ಕೆಲವೇ ಹದಿನೈದು ದಿವಸಗಳ ಹಿಂದೆ ತುಮಕೂರು ಡಿ ವೈ ಎಸ್ ಪಿ ಒಂದು ಮಹಿಳೆಗೆ ನ್ಯಾಯ ಕೊಡಿಸ್ತೀನಿ ಅಂತ, ಅದು ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಪಾವಗಡ ಹೆಣ್ಮಗಳನ್ನು ನ್ಯಾಯ ಕೊಡಿಸ್ತೀನಿ ಅಂತ ತನ್ನ ಎಸ್ ಬಿ ಕೈಯಲ್ಲಿ ಪುಸಲಾಯಿಸಿ ಡಿ ವೈ ಎಸ್ ಪಿ ತುಮಕೂರು ಠಾಣೆಗೆ ಕರೆದು ಶೌಚಾಲಯದಲ್ಲಿ ತನ್ನ ಕಾಮತೀಟೆಯನ್ನು ತೀರ್ಸ್ಕೊಂತ ಇದಕ್ಕೆ ವಿತ್ ಪ್ರೂಫ್ ಸಿಕ್ಕಾಕೊಂಡ. Yes yes good morning, good morning, good morning, good morning. With proof ಸಿಕ್ಕಾಕೊಂಡ. Social ಮೀಡಿಯಾದಲ್ಲಿ ಹಂಗಾಮ ಆಯಿತು. ಡಿ ವೈ ಎಸ್ ಪಿ ತುಮಕೂರಿಗೆ ಜನ ಕ್ಯಾಕರಿಸಿ ಉಗಿದ್ರು. ಡಿಪಾರ್ಟ್ಮೆಂಟ್ಗಳು ಈ ಥರ ಆಗ್ಬಿಟ್ರೆ ಸಾಮಾನ್ಯ ಜನರ ಗತಿ ಹೆಂಗೆ, ಎಸ್ಪೆಷಲಿ ನಮ್ಮ ಹೆಣ್ಮಕ್ಳು ಸೇಫ್ ಇದ್ದಾರಾ ಅನ್ನೋ ಪ್ರಶ್ನೆ ಎಲ್ಲರೂ ಕಾಣಿಸ್ತಿತ್ತು. ಇಮಿಡಿಯೇಟಾಗಿ ಸೋಷಿಯಲ್ ಮೀಡಿಯಲ್ಲಿ ಜನ ರೊಚ್ಚಿಗೆದ್ರು. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವಾಯ್ಡ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆ D Y S P video ಮಾತ್ರ ಹರಿದು ಉಕ್ಕ ಹರಿದಾಡ್ಬಿಡ್ತು. ಹನ್ನೊಂದು ಗಂಟೆಗೆ ಹೋಮ್ ಮಿನಿಸ್ಟರ್ ಕಂಪ್ಲೇಂಟ್ ಬಂದಿಲ್ಲ ಅಂತಾರೆ. ಮೂರು ಗಂಟೆ ಕಂಪ್ಲೇಂಟ್ ಆಗುತ್ತೆ, ನಾಲ್ಕು ಗಂಟೆಗೆ ಸಸ್ಪೆಂಡ್ ಆಗ್ತಾನೆ, ಎಂಟು ಗಂಟೆಗೆ ಎಫ್ ಐ ಕಂಪ್ಲೇಂಟ್ ಆಗುತ್ತೆ ಠಾಣೆಯಲ್ಲಿ. ರಾತ್ರಿ ಒಂಬತ್ತು ಗಂಟೆನಲ್ಲಿ D Y S P arrest ಆಗ್ತಾನೆ. ಮರುದಿನ ಜೈಲು ಕಳಿಸ್ತಾರೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಬ್ಬ D Y S P ಜೈಲು ಸೇರಿದ ಕತೆ ನಿಮ್ಮ ಕತೆ. ನೀವುಗಳು ರೊಚ್ಚಿಗೆದ್ದಿದ್ದು, ನಮ್ಮಂಥವ್ರು ಮಾಹಿತಿ ತಿಳಿಸಿದ್ರು. ಡೆಫಿನೆಟ್ಲಿ, ಇನ್ಫ್ಯಾಕ್ಟ್ ನನಗೆ ವಿಡಿಯೋ ಮಾಡಿದವನೇ ನನಗೆ ವಿಡಿಯೋ ಹಾಕಿದಾಗ, ಟೈಗರ್ ನಾಗ ಅಂತ ನಮ್ಮ ಹುಡುಗ ಇದ್ದಾನೆ, ನಮ್ಮ ಅಣ್ತಮ್ಮ ಫಿಲ್ಮ್ ಮಾಡ್ತಾನೆ ಟೈಗರ್ ನಾಗ ಅಂತ. ಟೈಗರ್ ನಾಗ ನನಗೆ ಕಳಿಸ್ದ. ಟೈಗರ್ ನಾಗನಿಗೆ ಫಿಲಮ್ ಎಲ್ಲ ಮಾಡ್ತಾನೆ ಟೈಗರ್ ನಾಗ ಅಂತ ಹೆಸರು ನಮ್ಮ ಅಣ್ತಮ್ಮ. ಅವನಿಗೆ ಅವನು ಕಳಿಸ್ದ. ಅದನ್ನು ನಾನು ಮಾಧ್ಯಮಗಳಿಗೆ ಕೊಟ್ಟೆ. ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಒಂದಷ್ಟು ಪಾಪ ಸೀರಿಯಸ್ ಮ್ಯಾಟ್ರು, ಮತ್ತು ಮಾಧ್ಯಮಗಳವರು ಹೆಚ್ಚು ಕಮ್ಮಿ ಪೊಲೀಸವ್ರ ಜೊತೆ ಚೆನ್ನಾಗಿರೋದ್ರಿಂದ ಕೆಲವೊಂದು ಟೈಮ್ ಅವಾಯ್ಡ್ ಮಾಡ್ತಾರೆ. ಮೇನ್ ಸ್ಟ್ರೀಮ್ ಮಾಧ್ಯಮ ಮಾಧ್ಯಮ ಅವಾಯ್ಡ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅಕ್ಕಿ ಉರಿ, I mean ಹತ್ತಿ ಉರಿಯಿತು. ಹನ್ನೊಂದು ಗಂಟೆಗೆ ಪರಮೇಶ್ವರ್ ರಿಯಾಕ್ಟ್ ಮಾಡ್ತಾರೆ, home minister. D Y S P ಶೌಚಾಲಯದಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆ ಮೇಲೆ ಮಾಡಿದಂಥ ಈ ಲೈಂಗಿಕ ದೌರ್ಜನ್ಯಕ್ಕೆ ಮೂರು ಗಂಟೆಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ D G P and I G ಪಿಗೆ. ಐದು ಗಂಟೆಗೆ ಸಸ್ಪೆಂಡ್ ಆಗುತ್ತೆ. ಏಳು ಗಂಟೆಗೆ ಮಹಿಳೆ ತುಮಕೂರಲ್ಲಿ ಕಂಪ್ಲೇಂಟ್ ಕೊಡ್ತಾಳೆ. ಒಂಬತ್ತು ಗಂಟೆಗೆ ಅವನ ಎತ್ತಾಕೊಂಬತ್ತಾರೆ, ಪ್ರೊಡ್ಯೂಸ್ ಮಾಡ್ತಾರೆ, ಮಾರನೇ ದಿವಸ ಜೈಲಿಗೆ ಕಳಿಸ್ತಾರೆ. This is a story. Ultimately ಒಬ್ಬ D Y S P is landed in jail. ಏನೋ ಆ ಆ ಪ್ರಕರಣ ಆಗಿರಲಿ.
ಉಡುಪಿ ಕಾಪು ಠಾಣೆಯಲ್ಲಿ ಉಡುಪಿ ಕಾಪು ಕಾ ಠಾಣೆಯಲ್ಲಿ ನಿತ್ಯಾನಂದ ಗೌಡ, ಈ ಗೌಡನ ಹೆಸರಿಕೊಂಡು ಏನ್ ಹೇಳ್ಬೇಕು ನನಗೆ ಗೊತ್ತಿಲ್ಲ. Police sub inspector Udupi Kapu ಠಾಣೆಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಿತ್ಯಾನಂದ ಗೌಡ, ಈ ಗೌಡ ಅಂತ ಹೆಸರಿಕೊಂಡು ನಮ್ಮ ಗೊತ್ತಿಲ್ಲ ಗುರು, ಏನೇ ಸ್ಟೋರಿ ಮುಂದೆ ಕೇಳ್ತೀನಿ. ಈ ಹಲ್ಕಟ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಲ್ಕಟ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಉಡುಪಿನಲ್ಲಿ ಈ ಜಾತಿವಾದಿಗಳು ಜಾಸ್ತಿ ಆಗ್ಬಿಟ್ಟವ್ರೆ, ಬರೀ ಜಾತಿ ಧರ್ಮದ ಹೆಸರಲ್ಲಿ ಬೆಂಕಿ ಇಟ್ಕೊಂಡವರು. ಇವನು ನಿತ್ಯಾನಂದ ಗೌಡ ಕಾಪು ಠಾಣೆಗೆ ಬರೋ ಮುಸ್ಲಿಂ ಪಾಸ್ಪೋರ್ಟ್ ವೆರಿಫಿಕೇಶನ್ ಹೆಣ್ಮಕ್ಳನ್ನ ಲಾಕ್ ಮಾಡಿಕೊಂಡು ಅವ್ರಿಗೆ ಪಾಸ್ಪೋರ್ಟ್ ಪೊಲೀಸ್ ಕ್ಲಿಯರೆನ್ಸ್ ಕೊಡ್ಬೇಕು ಅಂದ್ರೆ ಮಂಚಕ್ಕೆ ಬರ್ಲೇಬೇಕಂತೆ. ಹ್ಮ್ ಈಗ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಲ್ಕಟ್ ನಮ್ಮ ಹಿಂದೂ ಹೆಣ್ಮಕ್ಳಂದ್ರೆ ಕಿರ್ಚಾಡೋ ಶೋಭಾ, ಅವನ್ ಮುತಾಲಿಕನು ಮುದುಕ, ಆ ಪೀಡೆ, ಆ ಪೀಡೆ ಎಲ್ಲ ಓಕೆ. ಈಗ ಗೌಡ್ರ ಕುಲದಲ್ಲಿ ಹುಟ್ಟು Udupi, Udupi is famous for what? Hindutva. ಆ ಜಿಲ್ಲೆನಲ್ಲಿ ಮುಸ್ಲಿಂ ಹೆಣ್ಣು ಮಕ್ಕಳ ಕಾಪು ಠಾಣೆಯಲ್ಲಿ ಮುಸ್ಲಿಂ ಹೆಣ್ಮಕ್ಳು ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದ್ರೆ ಮಂಚಕ್ ಮಲ್ಕಂಡೆ ಅವನು ಕ್ಲಿಯರ್ ಮಾಡದಂತೆ. ಇವನನ್ನ ಏನ್ ಮಾಡ್ತೀರಾ ಅವಾಗ? So what is the answer Shobha? ಏನ್ ಆನ್ಸರ್ ಹೇಳ್ತೀಯಾ ಮುತಾಲಿಕಾ? ಏನ ಆನ್ಸರ್ ಹೇಳ್ತೀಯಲೇ? ಪಾಸ್ಪೋರ್ಟ್ ಬರೋ ಮುಸ್ಲಿಂ ಹೆಣ್ಣು ಮಕ್ಕಳು, ಹಿಂದೂಗಳಲ್ಲ, ಯಾಕಂದ್ರೆ ಅವರು ದುಬೈಗೋ ಮಿಡ್ಲ್ ಈಸ್ಟ್ಗೋ ಎಲ್ಲೋ ಹೋಗಿ ಊಟಕ್ಕೆ ಹೋಗೋ ಅಂತ ಹೆಣ್ಣು ಮಕ್ಕಳನ್ನ ಮಂಚಿಗೆ ಮಲಸ್ಕಂಡೆ ಅಂತ ಒಂದು ಕ್ಲಿಯರೆನ್ಸ್ ಕೊಡ್ತಾ ಇದ್ದೀವಿ. What is happening in Udupi ಯಾರ್? ಇದು ನಾನು ಹೇಳ್ತಾ ಇಲ್ಲ, ಸ್ವತಃ ಆತನ ಹೆಂಡತಿ ಕಂಪ್ಲೇಂಟ್ ಕೊಟ್ಟು ಈಗ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಆಮೇಲೆ ಬರೀ ಒಂದು ಕತೆ ಅಲ್ಲ, ಒಂದು ಉಡುಪಿ ಕಾಪು ಠಾಣೆಯಲ್ಲಿ ರೂಮುಗಳಲ್ಲಿ ಬಂಡಲ್ ಬಂಡಲ್ ಕಾಂಡೋಮು ಸಿಕ್ಕಾಕಣಿದೆ ಅಂತ ಸ್ವತಃ ಹೆಂಡತಿ ವಿತ್ ಪ್ರೂಫ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಆಮೇಲೆ ಕೋಟ ಠಾಣೆಯಲ್ಲಿ ಮುಸ್ಲಿಂ ಹೆಣ್ಮಕ್ಳಿಗೆ ಬರೀ ಅವ್ನು ಟಾರ್ಗೆಟ್ ಮಾಡ್ತಾ ಇದ್ದಲ್ಲ ಮುಸ್ಲಿಂ ಹೆಣ್ಮಕ್ಳು. ಇದನ್ನ ಏನನ್ಬೇಕು ಇವಾಗ? ಮುಸ್ಲಿಂ ಅವರು ಹಿಂದೂ ಹೆಣ್ಮಕ್ಳನ್ನ ಅದೇ ಮದ್ವೆಗಿದ್ವಿ ಲವ್ ಗಿವ್ ಅಂದ್ರೆ ಲವ್ ಜಿಹಾದು. ಇವಾಗ ಇದನ್ನೇನ್ ಅನ್ಬೇಕು? ಡೈರೆಕ್ಟ್ ಇವನು ಅಟ್ಯಾಕು, ಮೃಗ, ಮಂಚದ ಮೇಲೆ ಮೃಗ, ಅದು ಮುಸ್ಲಿಂ ಹೆಣ್ಮಕ್ಳೇ ಬೇಕಂತೆ. ಇವಾಗ ಇದನ್ನ ಇದು ಇದಕ್ಕೆ ಯಾವ ಜಿಹಾದ್ ಅನ್ನೋದು? ಕಾಮದ ಜಿಹಾದ? ಲೇ ಮುತಾಲಿಕ, ಕಾಮದ ಜಿಹಾದ್ ಅನ್ನೋ ಇದು? ಹೆಸರು ಗೊತ್ತಾ ಒಂದು? ನಿತ್ಯಾನಂದ ಗೌಡ. ಅವನೊಬ್ಬ ಹಲ್ಕಟ್ಟಿದ್ದ ಸ್ವಾಮೀಜಿ ನಿತ್ಯಾನಂದ ಗೌ ನಿತ್ಯಾನಂದ ಅಂತ. ಅವನ ಜೊತೆನಲ್ಲಿ ಗೌಡ ಅಂತ, ಈ ಗೌಡ ಅಂತ ಹೆಸರಿಕೊಂಡವರೆಲ್ಲ ಈ ಈ ಒಂದು ಕುಕ್ ಕುಖ್ಯಾತಿ ಕೆಲಸ ಮಾಡಿದ್ರೆ ನಮ್ಮ ಕುಲಕ್ಕೆಲ್ಲ ಅವಮಾನ ಅಲ್ವೇನೋ? ಲೇ ಏಯ್ ಹೇ ಹಲ್ಕಟ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ನೀನ್ ಹೆಂಡತಿನೇ ಕಂಪ್ಲೇಂಟ್ ಕೊಟ್ಟವಳಲ್ಲ ಪೊಲೀ ಇದು D G P and I G P, ಇವನ ಮೇಲೆ ಶಿಸ್ತು ಕ್ರಮ ಆಗಬೇಕು. The case should be taken over by C I D. C I D should take care over this case. Of course C I D will take over definitely. It's a very serious matter. It's a very very serious matter. Passport ವೆರಿಫಿಕೇಶನ್ಗೆ station ಅಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆ ಮಲ್ಕೊಂಡ್ಲೇಬೇಕಾ? ಪ್ರಶ್ನೆ ಗೃಹ ಇಲಾಖೆಗೆ, ಪರಮೇಶ್ವರ್ಗೆ. ಪರಮೇಶ್ವರ್, ಪಾಸ್ಪೋರ್ಟ್ ವೆರಿಫಿಕೇಶನ್ಗೆ ಉಡುಪಿ ಜಿಲ್ಲೆಯಲ್ಲಿ ಮುಸ್ಲಿಂ ಹೆಣ್ಮಕ್ಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆ ಮಲ್ಕೊಂಡ್ಲೇಬೇಕಾ? ಪ್ರಶ್ನೆ, ಉತ್ತರ ಕೊಡಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್. ಜೊತೆನಲ್ಲಿ D G P, I G P, who is monitoring S P S P R ಅಲ್ಲಿ ಉಡುಪಿಯಲ್ಲಿ S P R? Why is S P has not taken initiate? Get this fellow arrested. ಇವನ್ ಅರೆಸ್ಟ್ ಆಗ್ಬೇಕು. ನಿತ್ಯಾನಂದ ಗೌಡ, ಉಡುಪಿ ಕಾಪು ಠಾಣೆ, ಕೋಟಾ ಠಾಣೆಯಲ್ಲಿ ಬರೀ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಂತೆ. ಮಿಡ್ಲ್ ಈಸ್ಟ್ಗೆ ಅನ್ನ ಊಟ ಉಣಿಸ್ಕೊಳಕ್ಕೆ, ಅವ್ರ ಬಡತನ ಅದನ್ನ ನಿವಾರಣೆ ಮಾಡ್ಕೊಳಕ್ಕೆ ಮಿಡ್ಲ್ ಈಸ್ಟ್ಗೋ ದುಬೈಗೋ ಅಲ್ಲಿ ಹೋಗಿ ಕೂಲಿ ಮಾಡೋದು, ಕಸ ಗುಡ್ಸೋದು, ಬಾತ್ರೂಮ್ ತೊಳೆಯೋದು ಹೆಣ್ಮಕ್ಳನ್ನ ಅವ್ರ ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದ್ರೆ ಈ ನಿತ್ಯಾನಂದ ಗೌಡ ಅನ್ನೋ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಈಗ ಇದು ಲವ್ ಜಿಹಾದ ಅಥವಾ ದೈಹಿಕ ಸೆಕ್ಸ್ ಜಿಹಾದ? ಲೇ ಮುತಾಲಿಕ ಬೊಗಳ ಲೇ. How come women are unsafe in Karnataka? What is happening? What's happening? Why is Home Ministry silent? Why is Udupi S P ಏನ್ ಮಾಡ್ತಾ ಇದ್ದೀರಾ? Get this fellow arrested. ಇವನ್ ಜೈಲ್ಗೆ ಹೋಗ್ಬೇಕು, ಮೋಸ್ಟ್ ಇಂಪಾರ್ಟೆಂಟ್. ಮೊನ್ನೆ ತಾನೇ ತುಮಕೂರು ಡಿವೈಎಸ್ ಪಿ ತನ್ನ ಕಾಮಲೀಲೆಯ ಎವಿಡೆನ್ಸ್ ವಿತ್ ಎವಿಡೆನ್ಸ್ ಹಾಕೊಂಡ. ಹಲ್ಕಟ್ ನನ್ನ ಮಗ ಯೂನಿಫಾರ್ಮ್ ಅಲ್ಲೇ ಆ ಆ ಪಾವಗಡದ ಎಸ್ ಸಿ ಎಸ್ ಟಿ ಅವರೆಲ್ಲ ನೊಂದು ಬೆಂದೋರ್ರಿ. ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಮೇಲೆ ವರ್ಷಾನುಗ ಸಾವಿರಾರು ವರ್ಷಗಳಿಂದ ಅತ್ಯಾಚಾರ ಆಗ್ತಾ ಇದೆ ಮಣ್ಣಲ್ಲಿ. ಅವರನ್ನ ಮೂಲೆ ಗುಂಪು ಮಾಡಿದ್ರು, ಅವರಿಗೆ ವಿದ್ಯೆ ಕೊಟ್ಟಿರ್ಲಿಲ್ಲ, ಅವರ ಸ್ತನಗಳಿಗೆ ತೆರಿಗೆ ಹಾಕಿದ್ರು, ಮುಂದೆ ಮಡಿಕೆ ಕಟ್ಟಿದ್ರು, ಹಿಂದೆ ಪೊರ್ಕೆ ಕಟ್ಟಿದ್ರು, ಊರಿಂದ ಹೊರಗಡೆ ಇಟ್ಟಿದ್ರು, ದೇವಸ್ಥಾನಕ್ಕೆ ಬಿಡ್ತಿರ್ಲಿಲ್ಲ, ಊರಿಗೆ ಬಿಡ್ತಿರ್ಲಿಲ್ಲ, ಮೃಗಗಳ ತರ ಕಾಣೆ ಕಾಣಿದೆ. ಸೋಕಾಲ್ಡ್ ಬುದ್ಧಿವಂತ ಹಿಂದೂ ಹಿಂದುತ್ವವಾದಿಗಳು ವರ್ಷಾನ್ಗಟ್ಲೆ ಅವ್ರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಇವಾಗೇನೋ ಹಿಂದುತ್ವ ಅಂತ ಹೇಳ್ತಾರೆ. ಇದೇ ಇದೇ ಹಿಂದುತ್ವವಾದಿಗಳು ಕೇಳ್ಬೇಕಂತ ಪ್ರಶ್ನೆ, ಏನ್ರಿ ಹಲ್ಕಗಟ್ ಕೆಲಸ ಮಾಡಿರೋದು? ಹೆಸರು ನಿತ್ಯಾನಂದ ಗೌಡ, ಮಾಡಿರೋದೆಲ್ಲ ಹಲ್ಕ ಕೆಲಸ, ಬರೀ ಮುಸ್ಲಿಂ ಹೆಣ್ಮಕ್ಳ. ಇವನೊಬ್ಬ ಸೈಕೋ ಅನ್ಸುತ್ತೆ ನೋಡ್ರೋ. ಲೇ ಮುತಾಲಿಕ್, ನೀನ್ ಮಾಡ್ರೋ ಭಾಷಣ ಮುಸ್ಲಿಂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ಕೊಂಡು ಮಂಚಕ್ಕೆ ಕರ್ಕೊಂಡು ಪಾಸ್ಪೋರ್ಟ್ಗೆ ಯಾರೇ ಬರ್ಲಿ, ಆ ಹೋಮ್ ಮಿನಿಸ್ಟರ್ ಪರ ಪರಮೇಶ್ವರ್, ಉಡುಪಿ ಜಿಲ್ಲೆನಲ್ಲಿ ಪಾಸ್ಪೋರ್ಟ್ ಬರೋ ಹೆಣ್ಮಕ್ಳು ಮಂಚದಲ್ಲಿ ಮಲ್ಕೊಂಡ್ಲೇಬೇಕಾ ಪಿ ಎಸ್ ಐ ಜೊತೆ? You should answer this question or else get this fellow into jail. He should be, ಅವನ ಮೇಲೆ ತ್ರೀ ಸೆವೆಂಟಿ ಸಿಕ್ಸ್ ಎಷ್ಟು ಮ್ಯಾಗ್. You should call for a public hearing. ಇವ್ ಇವನ್ ಮೇಲೆ ಇವ್ನು ಯಾರ್ಯಾರ ಮೇಲೆ ಅತ್ಯಾಚಾರ ಮಾಡಿದಾನೆ ಎಸ್ ಪಿ ಹೇಳಿ, you should call for hearing. Public ಇಂದ ಕಂಪ್ಲೇಂಟ್ಸ್ ತಗೊಳ್ಬೇಕು. ಅದು ಎಷ್ಟು ಜನ ರೇಪ್ ಮಾಡಿದಾನ ರಾಸ್ಕಲ್ ಇವನು. ನಿಜವಾಗ್ಲು ಹಾಯ್ ಲೇ, ಹುಲಿಗೆ ವಯಸ್ಸಾಗುತ್ತೆ ಕಣ, ಕಿತ್ತು ತಿನ್ಬಿಡ್ತಾರೆ ಹುಲಿ ವಯಸ್ಸಾದ್ರೆ. ಹೇಳೋದಕ್ಕೆ ಹುಲಿ ಅಲ್ಲ ಅದು, ನಮ್ಮ ಶೂದ್ರ ಹುಡುಗರನ್ನ ಮಡ್ಕೊಂಡು ಮಾಡ್ತಾ ಇದ್ದಂತಹ ಗನಂದಾರಿ ಕೆಲಸ ಅವನು. ಅವನು ಅವನು ಹಿಂದೂ ಹುಲಿ ಅನ್ನಲ್ಲ, ಬ್ರಾಹ್ಮಣ ಅವನು. ಆ ಅವನಿಗೆ ಯಾವ್ದೋ ಆ ಆ ಯೋಗ್ಯತೆ ಇಲ್ಲ ಅವನ ಮುತಾಲಿಕಿಗೆ. ಆ ನಮ್ಮ ಶೂದ್ರ ಹುಡುಗರನ್ನ ಆ ಗ್ರೀಸ್ ಹೊಡಿಯೋರು, ಸೊಪ್ಪು ಮಾರೋರು, ಪಾತ್ರೆ ಸಾಮಾನ್ ಮಾರೋರ್ಗೆ ಅಲ್ಲೆಲ್ಲ ಕರ್ಕೊಂಡೋಗಿ ಬೆಟ್ಟದಲ್ಲಿ ಏರ್ಗನ್ನೋ ನಾಡು ಬಂದೂಕಲ್ಲೋ ಅಕ್ರಮವಾಗಿ ಟ್ರೈನಿಂಗ್ ಕೊಟ್ಟು ಅವ್ರನ್ನೆಲ್ಲ ಇವನು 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 ಪ್ರೊಟೆಕ್ಷನ್ಗೆ ಅವರೆಲ್ಲ ಜೈಲ್ಗೆ ಹೋಗವ್ರೆ. Most of them have lot of cases. ಯಾರು ಇವನ ಹತ್ರಕ್ಕೆ ಬರಲ್ಲ. ನಮ್ಗೆಲ್ಲ ಗೊತ್ತಿದೆ ಅವ್ನ ಮುತಾಲಿಕ್ ಹಲ್ಕಟ್ ಕೆಲಸ ಏನು ಅಂತ. ಅವನೊಬ್ಬ ಹಲ್ಕಟ್, ಅವನೊಬ್ಬ ಹಲ್ಕಟ್, ಆ, ಬಾಯಲ್ಲಿ ಬರುತ್ತೆ ಕೆಟ್ಟ ಮಾತು. ಉಡುಪಿನಲ್ಲಿ ಉಡುಪಿನಲ್ಲಿ Udupi S P should call for an advertisement. ಅಲ್ಲಿ ಅತಿ ಹೆಚ್ಚಿನ ಮುಸ್ಲಿಂ ಸಂಖ್ಯೆ ಇದೆ. ಆಮೇಲೆ ಮುಸ್ಲಿಂ ಹೆಣ್ಮಕ್ಳಿದ್ದಾರೆ. ಮುಸ್ಲಿಂ ಹೆಣ್ಮಕ್ಳನ್ನ ಬೇ ಇವನೊಬ್ಬ ಸೈಕೋ ಫೆಲೋ, ಬರೀ ಮುಸ್ಲಿಂ ಹೆಣ್ಮಕ್ಳೇ ಬೇಕಂತ ಇವನಿಗೆ. ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಿತ್ಯಾನಂದ. ಹೆಸರು ನೋಡು, ನಿತ್ಯಾನಂದ, ಬರೀ ನಿತ್ಯಾನಂದ ಅಲ್ಲ, ನಿತ್ಯಾನಂದ ಗೌಡ. ನಮ್ಮ ಕುಲಕ್ಕೆ ಕೆಟ್ಟ ಹೆಸರಲ್ಲ ನಾವು ನೀನು. ಆ ಏನೋ ನನಗೆ ಗೊತ್ತಿಲ್ಲ. ಮುತಾಲಿಕ್ ಮುತಾಲಿಕ್ ಈಗ ಲವ್ ಜಿಹಾದ್ ಅಂತ ಇದ್ದಲ್ಲ ಮುತಾಲಿಕ್, ಈಗ ಉಡುಪಿನಲ್ಲಿ ಆ ಮುಸ್ಲಿಂ ಹೆಣ್ಮಕ್ಳು ಪಾಸ್ಪೋರ್ಟ್ ವೆರಿಫಿಕೇ ಪಾಸ್ಪೋರ್ಟ್ ಕ್ಲಿಯರ್ ಆಗಬೇಕು ಅಂದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಿತ್ಯಾನಂದ ಗೌಡನ್ ಜೊತೆ ಮಲ್ಕೊಂಡ್ಲೇಬೇಕು ಅಂತಲ್ಲೋ ಮುತಾಲಿಕ್. ಏನೋ ಮಾಡೋದು? ಬೆಂಗಳೂರು ನಾರ್ತ್ ಎಂ ಪಿ ಶೋಭಾ ಕರಂದ್ಲಾಜೆ ಉಡುಪಿನಲ್ಲಿ ಆ ಇವನು ಯಾರೋ ಆ ಮುಸ್ಲಿಂ ಹೆಣ್ಮಕ್ಳು ಪೊಲೀಸ್ ಪಾಸ್ಪೋರ್ಟ್ ಕ್ಲಿಯರೆನ್ಸ್ ಆಗ್ಬೇಕಂದ್ರೆ ಮಲ್ಕೊಂಡ್ಲೇಬೇಕಲ್ಲ ಅಂತಲ್ಲ ತಾಯಿ. ಒಕ್ಕಲಿಗ ಆ, Shobha Karandlaje very close to Yediyurappa. ಏನಮ್ಮ ಯಾಕೆ ಬಾಯಿ ಬಡ್ಕೊಂಡಿಲ್ಲ? What is this? Nithyananda Gowda police sub inspector ಹಲ್ಕಟ್. ನನ್ ಇವ್ನಿಗೆ ಎಕ್ಕಡದಲ್ಲೇ ಹೊಡಿಬೇಕು ನನ್ನ ಮಗನಿಗೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಏನ್ರಾ ಇಂಥ ಕಾಮುಕರಿದ್ದೀರಾ? ಮೊನ್ನೆ ತಾನೇ ಆ ತುಮಕೂರು ಡಿವೈಎಸ್ ಪಿ ಆ ಎಮ್ಮನ್ನ ಕರೆದು, ಪಾವಗಡದ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹೆಣ್ಮಗ್ಳನ್ನ ಕರೆದು ಅವಳನ್ನ ಹಿಡ್ಕೊಂಡು ಇವಂದ್ ಏನೇನೋ ಏನೇನ್ ಗಲೀಜ್ ನನ್ ಮಕ್ಕಳ ನೀವೆಲ್ಲ ಆ ಯೂನಿಫಾರ್ಮ್ ಹಾಕೊಂಡ್ ಮಾಡ್ತೀರಲ್ರ? ಆ ಬಿಚ್ಚಾಕ್ಬಿಟ್ಟು ಆ ಬಾಂಬೆಗೆ ಹೋಗಿ ಪಿಂಪ್ ಗಿಂಪ್ ಕೆಲಸ ಮಾಡ್ರ. ಆ ಬಾಂಬೆನಲ್ಲಿ ಕಲ್ಕಟ್ಟದಲ್ಲಿ ಫುಲ್ ಡಿಮ್ಯಾಂಡ್ ಇದೆಯಂತೆ. ಅಲ್ಲಿನೂ ಪಾಪ ಏನೋ ಹೊಟ್ಟೆ ಉರಿಗೆ ಹೆಣ್ಮಕ್ಳು ಬರ್ತಾರ, ಅವ್ರ ನಿಕ್ಕಂಡ್ ಜೀವನ ಮಾಡ್ರ. ಇಲ್ಲಿ ಯಾಕ್ರೋ ಸಮಾಜದಲ್ಲಿ ಈ ಕೆಲಸ ಹಲ್ಕಟ್ ಕೆಲಸ ಮಾಡ್ತೀರಾ? Why is he targeting? Why is he targeting Nithyananda Gowda ಸೈಕೋನಾ? ಆಮೇಲೆ ಯಾಕೆ ಬರೀ ಮುಸ್ಲಿಂ ಹೆಣ್ಮಕ್ಳು ಪಾಸ್ಪೋರ್ಟ್ಗೆ ಹೋಗೋರು ಅವನ ಜೊತೆ ಮಲ್ಕೊಬೇಕು? There should be a greater enquiry on this. ಇದ್ರ ಬಗ್ಗೆ ತನಿಖೆ ಆಗಬೇಕು. ಇಲ್ಲಿ ಈ ಈ ಸೋಕಾಲ್ಡ್ ಸೈಕೋ ಇವನ. ಎರಡನೇದಾಗಿ ಇವನನ್ನ ಯಾರಾದ್ರೂ ಬಳಸ್ತಾ ಇದ್ದಾರಾ? ಮುಸ್ಲಿಂ ಹೆಣ್ಮಕ್ಳನ್ನ ಆ, ಅವರ ಅವರನ್ನ ರೇಪ್ ಮಾಡ್ಲಿಕ್ಕೆ ಯಾರಾದ್ರೂ ಬಳಸ್ತಾ ಇದಾರ ಇವನನ್ನ? The things has to be verified.
ತಿಕಾ ಮುಚ್ಕೊಂಡ್ ಬ- ಬರ್ತವೆ ಎಕಡದಲ್ಲೇ. ನೀನ್ ಯಾವನಲೇ ನಿಂಗಪ್ಪ ಕುಂಬಾರ್, ಹೇ ಹಲ್ಕಟ್, ನೀನ್ ಯಾರ ಮುಚ್ಕೊಂಡು ಇಲ್ಲಿಂದ ಎಗರಲೇ. ಏನ್ ನೀನೇ ನೀನೇನ ಸಿ ಎಂ ಏನಾ, ಹೋಮ್ ಮಿನಿಸ್ಟ್ರಾ, D G P I G ಪಿನ? ಏನ್ ಕೆಲಸ ನಿಂದು ನಿಂದು ನಿಂದೇನ ಅದು? ಬೋಲ್ ಎಕ್ಕಡದಲ್ಲ ಹೊಡಿತೀನಿ. ನಿಂಗಪ್ಪ ಕುಂಬಾರ್ ಅಂತೆ. ಯಾವ್ದು ಎರಡು ರೂಪಾಯಿ ಗಲೀಜ್ ತಿಂದು ಮೆಸೇಜ್ ಆಗ್ತಾ ಇದೆಯಲ್ಲೇ ಹಲ್ಕಟ್. ಲೇ ಹಲ್ಕಟ್ಗಳ, ಹತ್ತೊಂಬತ್ತನೇ ಶತಮಾನದವರೆಗೂ ಈ ಸೋಕಾಳ್ ಹಿಂದುತ್ವವಾದಿಗಳು ನಿಮ್ಮ ನಿಮ್ಮ ಪೂರ್ವಜರಿಗೆ, ನಮ್ಮ ಶೂದ್ರಿಗೆ ಮೊಡಕೆ ಕಟ್ಟೋರು, ಹಿಂದೆ ಪೊರ್ಕೆ ಕಟ್ಟೋರು. ಗುರುಕುಲಕ್ಕೆ ಬಿಟ್ಕಂತ ಇರ್ಲಿಲ್ಲ ಅವರು, ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ. ಹೆಣ್ಣು ಮಕ್ಕಳ ಸ್ತನಕ್ಕೆ ತೆರಿಗೆ ಹಾಕಿದ್ರು. ಹೆಣ್ಣು ಮಕ್ಕಳ ಸ್ತನಕ್ಕೆ ತೆರಿಗೆ ಹಾಕದಂತ ಹಲ್ಕಟ್ಟುಗಳು ಇವತ್ತು ನಮ್ಮನ್ನ ಹಿಂದುತ್ವವಾದಿಗಳು ಅಂತ ಹೇಳ್ಕೊಂತಾರೆ. ಯಾವ ಯಾವ ಮುಖ ಇಟ್ಕೊಂಡು ಹೇಳ್ತೀರಲ್ಲೇ? ಯಾವ ಮುಖ ಇಟ್ಕೊಂಡು ಹೇಳ್ಕೊಂತೀರಾ? ಯಾವ ಮುಖ ಇಟ್ಕೊಂಡು ಹೇಳ್ಕೊಂತೀರಾ? ದನ ದನ ತಿಂದ್ರೆ ಅಪರಾಧ, ಸತ್ತೋಗಿರೋ ಹೆಣ ತಿಂದ್ರೆ ಅವನು ಅವನೇನೋ ಮನುಷ್ಯನ ಹೆಣ ತಿಂದ್ರೆ ಅವನು ತುಂಬಾ ಪವಿತ್ರ, ಇಲ್ಲಿ ದನ ತಿಂದ್ರೆ ಅಪರಾಧ. ಆಹಾ, ಏನ್ ಹಲ್ಕಟ್ ನನ್ ಮಕ್ಕಳ ನೀವು. ಅಲ್ಲಿ ಮನುಷ್ಯನನ್ನ ಕಿತ್ತಿಂದ್ರೆ ಎಲ್ಲಿ ಅಲ್ಲಿ ಮೇಳದಲ್ಲಿ ಮ- ಮನುಷ್ಯನ ಮಾಂಸ ತಿನ್ನೋನು ಪವಿತ್ರ, ಇಲ್ಲಿ ದನ ತಿನ್ನೋನು ಅಪವಿತ್ರ. ಏನ್ ಹೇಳ್ಬೇಕು ಗುರು ನಿಮ್ಗೆ? Can can you please explain? ದನ ಹೆಂಗೆ, ದನ ತಿಂದ್ರೆ ಹೆಂಗೆ ಅಪವಿತ್ರ ಆಗ್ತಾರೆ, ಅಲ್ಲಿ ಮನುಷ್ಯನ ಮಾಂಸವನ್ನ ತಿಂದವನು ಅಪವಿತ್ರ ಹೆಂಗಾಗ್ತಾನೆ? ಆಮೇಲೆ ಆ ಪವಿತ್ರ ಅಂತ ಹೆಂಗ್ ನೀವು, how are you trying to focus on this? ಹೇಳ್ರ. ಬ್ರಿಟಿಷರು ಬರೋವರೆಗೂ ನಮ್ಗೆ ವಿದ್ಯೆ ಕೊಟ್ಟಿರ್ಲಿಲ್ಲ ಹಲ್ಕಟ್ಗಳ. ಉತ್ತರ ಕೊಟ್ರಲ್ಲಿ. ನಮ್ಮ ಶೂದ್ರ ನಮ್ಮ ಶೂದ್ರ ಕಮ್ಯುನಿಟಿಗೆ ಹತ್ತೊಂಬತ್ತನೇ ಶತಮಾನದವರೆಗೂ ಟಿಲ್ ಭೀಮಾ ತೀರದಲ್ಲಿ ಕತ್ತರಿಸಾಕೋವರೆಗೂ ಮೊಡಕೆ ಕಟ್ಟಿದ್ರು, ಪೊರ್ಕೆ ಕಟ್ಟಿದ್ರು. ಯಾಕ ಕಟ್ಟಿದ್ರು ಹೇಳಕ್ಕಾಗತ್ತೇನಾ? Can anybody explain? ನಮ್ಮ ಶೂದ್ರ ಜನಾಂಗಕ್ಕೆ ಮುಂದೆ ಮೊಡಕೆ ಪೊರ್ಕೆ ಊರಿಂದ ಹೊರಗಡೆ ಇಟ್ಟಿದ್ರು, ವಿದ್ಯೆಯಿಂದ ದೂರ ಇಟ್ಟಿದ್ರು, ಗುರುಕುಲದಿಂದ ದೂರ ಇಟ್ಟಿದ್ರು. ಮಂತ್ರಗಳು ಹೇಳಂಗಿಲ್ಲ, ದೇವಸ್ಥಾನಕ್ಕೆ ಹೋಗಂಗಿಲ್ಲ, ನೆಮ್ಮದಿಯಿಂದ ಓಡಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಯಾಕೆ? ನಮ್ಮ ಹೆಣ್ಣು ಮಕ್ಕಳು ಸ್ತನವನ್ನ ತೋರಿಸ್ಬೇಕಿಲ್ಲ, ತೆರಿಗೆ ಕಟ್ಟಬೇಕು ಅಂದ್ರೆ ಏನು? ಇವ್ರ ಸ್ತನ ನೋಡ್ಕೊಂಡು ಈ ಮುಂಡೆವು ಮಜಾ ಮಾಡಕ ಯಾರೋ ಮಾಡಿದ್ ಇದನ್ನ? ಮುಸಲ್ಮಾನರ, ನಮ್ಮ ಹಿಂದುತ್ವವಾದಿಗಳ ಮಾಡಿದ್ದು? ಸತಿ ಸಿಸ್ಟಮ್ ಅಲ್ಲಿ ಗಂಡ ಸತ್ರೆ ಹೆಣ್ಣನ್ನ ಸುಡ್ತಾ ಇದ್ರು. ಯಾರು ಮಾಡಿದ ಇದನ್ನ? ಮುಸಲ್ಮಾನರ, ಈ ದೇಶದ ಮುಸಲ್ಮಾನರ, ಅಥವಾ ಈ ದೇಶದ ಸೋಕಾಲ್ಡ್ ಬುದ್ಧಿವಂತ ಹೊರಗಡೆಯಿಂದ ಬಂದ ಹಲ್ಕಟ್ಟುಗಳ? ಯಾರು ಮಾಡಿದ ಇದನ್ನ?
ದೇವದಾಸಿ ಪದ್ಧತಿ ಯಾರೋ ಮಾಡಿದ್ದು? Prostitution, legal prostitution. ನಮ್ಮ ಹೆಣ್ಣು ಮಕ್ಕಳನ್ನ ಯಾರ ಜೊತೆ ಬೇಕಾದ್ರೆ ಮಲ್ಕೊಬೇಕು, ಯಾ ಮಲ್ಗೋಕ್ಕೋಸ್ಕರನೇ ದೇವದಾಸಿ ಪದ್ಧತಿ ಯಾರೋ ಮಾಡಿದ್ದು? ಎನ್ ಎಸ್ ಟಿ ಪದ್ಧತಿಯನ್ನ ಯಾರ ಮಾಡಿದ್ದು? Can anybody explain? So called ಹಿಂದುತ್ವವಾದಿ ಅಂತೀರ, ಹೇಳಕ್ಕಾಗತ್ತೇನಾ? ಹೇಳ ಹೇಳ್ರ, ದೇವದಾಸಿ ಪದ್ಧತಿ ಯಾರೋ ಮಾಡಿದ್ದು? ಯಾರು ದೇವದಾಸಿ ಪದ್ಧತಿ ಮಾಡಿದ್ದು? ಹೆಣ್ಣು ಮಕ್ಕಳು ಅಂದ್ರೆ ಮಂಚದ ಮೆಟೀರಿಯಲ್. ದೇವದಾಸಿ ಪದ್ಧತಿ ಯಾರು ಮಾಡಿದ್ದು? ಯಾರು? ಶೂದ್ರ ಮಾಡಿದ್ರ, ಮುಸ್ಲಿಂ ಮಾಡಿದ್ರ, ಅಥವಾ ಈ ಸೋಕಾಲ್ಡ್ ಹಿಂದುತ್ವವಾದಿಗಳಂತ ಹೇಳ್ತಿದ್ರ ಅವ್ರು ಮಾಡಿದ್ರ? ಅವ್ರೇ ಮಾಡಿದ್ದು. ಉತ್ತರ ಕೇಳ್ರ ಅವ್ರನ್ನ. ನಮ್ಮ ಪೂರ್ವಜರಿಗೆ, ಶೂದ್ರ ಪೂರ್ವಜರಿಗೆ ಮೊಡಕೆ ಕಟ್ಟಿದ್ರು ಮುಂಚೆ, ಉಗಿಬಾರ್ದು, ಉಗಿಯಕ್ಕೆ ಹಿಂದ್ಗಡೆ ಪೊರ್ಕೆ ಕಟ್ಟಿದ್ರು, ನಡಿಬೇಕಾದ್ರೆ ಗುಡ್ಸ್ಕೊಂಡು ಹೋಗ್ಬೇಕು. ಯಾ ಯಾರ ಕಟ್ಟಿದ್ದದನ್ನ? ಶೂದ್ರು ಶೂದ್ರು ಮಾಡ್ಕೊಂಡ್ರ, ನಾವು ಮಾಡ್ಕೊಂಡ್ರ? ನಮ್ಮನ್ನ ಯಾಕೋ, ನಮ್ಮ ಪೂರ್ವಜರನ್ನ ಯಾಕೋ ವಿದ್ಯೆಯಿಂದ ದೂರ ಇಟ್ಟಿದ್ದು? ನಮ್ಮ ಶೂದ್ರ ಪೂರ್ವಜರನ್ನ ಯಾಕೆ ದೂರ ಇಟ್ಟಿದ್ದು? ಯಾಕೆ ದೂರ ಇಟ್ಟಿದ್ದು? ಗುರುಕುಲಕ್ಕೆ ಎಂಟ್ರಿ ಇಲ್ಲ, ದೇವಸ್ಥಾನಕ್ಕೆ ಎಂಟ್ರಿ ಇಲ್ಲ, ವಿದ್ಯೆಗಳಿಂದ ದೂರ ಇಟ್ಟಿದ್ರು ಯಾಕೆ? ಏಯ್ ಹಲ್ಕಟ್ಗಳ, ಎರಡು ರೂಪಾಯಿ ಹಲ್ಕಟ್ಗಳ ಕೇಳ್ರ ಅವ್ರನ್ನ. ಅವ್ನ್ ಮುತಾಲಿಕನ್ ಕೇಳೋ, ಅವಳು ಶೋಭನ್ ಕೇಳೋ, ಕೇಳ್ರ. ಸ್ತನ, ಹೆಣ್ಣು ಮಕ್ಕಳ ಸ್ತನಕ್ಕೆ ಯಾವ ಎಕ್ಕಡದಲ್ಲಿ ಹೊಡಿಬೇಕು ನನ್ನ ಮಕ್ಕಳನ್ನ? ನಮ್ಮ ಪೂರ್ವಜರು, ನಮ್ಮ ಅಜ್ಜಿ, ಅವ್ರ ಅಜ್ಜಿ, ಅವ್ರ ಅಜ್ಜಿ ಬಿಚ್ಕೊಂಡು ಓಡಾಡಬೇಕಾಗಿತ್ತು. ಆ ಸ್ತನ ನೋಡಿ ಇವ್ರು ಮಜಾ ತಗೊಂತ ಇದ್ರು. ಯಾರು ಮಾಡಿದ್ದದನ್ನ? ಮುಸಲ್ಮಾನ್ರ? ಈ ಸೋಕಾಲ್ಡ್ ರಾಸ್ಕಲ್ಸ, ಇವ್ರ ಪೂರ್ವಜರ? ಕೇಳ ಕೇಳ್ರ. ಹೆಣ್ಮಕ್ಳನ್ನ ಜೀವಂತ ಸುಡ್ತಾ ಇದ್ರು ಸತಿ ಸಿಸ್ಟಮ್ ಅಲ್ಲಿ. ಗಂಡ ಸತ್ತೋದ್ರೆ ಯಾರು ಮಾಡಿದ್ದದು? ನಾವು ಮಾಡಿದ್ದ? ಶೂದ್ರ, ಮುಸಲ್ಮಾನರ, ಕ್ರಿಶ್ಚಿಯನ್ಸ? ಕೇಳ ಕೇಳ ನನ್ನ ಮಕ್ಕಳನ್ನ. ಯಾ ಯಾರು ಮಾಡಿದ್ದು? ಸತಿ ಸಿಸ್ಟಮ್ ಅನ್ನ ಹೋಗ್ಲಾಡ್ಸಿಕ್ಕೆ ರಾಜಾರಾಮ್ ಮೋಹನ್ ರಾಯ್ ಪಣ ತೊಟ್ಟಿ ಹೋರಾಟ ಮಾಡಿದ್ರು. ಹಂಗಾರೆ ಅವರು ಹುಚ್ಚರ? ಹುಚ್ಚರನಲೇ? ಯಾವ ಹಿಂದುತ್ವವಾದಿನಲೇ? ದನ ತಿನ್ನೋನು ಅಪವಿತ್ರ, ಮನುಷ್ಯ ಸತ್ತ ಹೆಣವನ್ನ ತಿನ್ನೋನು ಪವಿತ್ರ. ಎಕ್ಸ್ಪ್ಲೈನ್ ಮಾಡಕ್ಕೆ how it is. ನನಗೆ ಎಕ್ಸ್ಪ್ಲೈನ್ ಮಾಡಕ್ಕೆ ಹೇಳು. We want an explanation. ನಾಗರಿಕ ಸಮಾಜದಲ್ಲಿ ಬಟ್ಟೆ ಹಾಕೊಂಡು ನಾಗರಿಕತೆನ ಇನ್ವೋಕ್ ಮಾಡ್ಕೊಂತಾರೆ. ನಾವೆಲ್ಲ ಬಿಚ್ಚಾಕೊಂಡು ಹೋದ್ರೆ ಪವಿತ್ರ. ಹಾಗಾದ್ರೆ ಬಿಚ್ಚಾಕೊಂಡೆ ಜೀವನ ಮಾಡೋಣ, ಬಿಚ್ಚಾಕೊಂಡೆ ಜೀವನ ಮಾಡೋಣ. ಎಷ್ಟು ಯೂನಿವರ್ಸಿಟಿ ಕಟ್ಟಿದ್ದಾರೆ, ಎಷ್ಟು ಕಾಲೇಜ್ ಕಟ್ಟಿದ್ದಾರೆ? ಒಂದು ಲಕ್ಷ ಮೆಡಿಕಲ್ ಸೀಟ್ ಇದೆ. ಕನಿಷ್ಠ ಇವತ್ತು ಐವತ್ತು ಲಕ್ಷ ಮೆಡಿಕಲ್ ಸೀಟ್ ಬೇಕು. ಹನ್ನೊಂದು ವರ್ಷದಲ್ಲಿ ಈ ಸೋಕಾಲ್ಡ್ ಹಿಂದುತ್ವವಾದಿಗಳ ರಾಜಕೀಯ ಏನೋ ಗೌರ್ಮೆಂಟ್ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಕಟ್ಟವ್ರ? ಕನಿಷ್ಠ ಹತ್ತು ಸಾವಿರ ಮೆಡಿಕಲ್ ಸೀಟ್ ಇನ್ಕ್ರೀಸ್ ಮಾಡೋರ? ನಮ್ಮ ಮಕ್ಕಳಿಗೆ ಮೆಡಿಕಲ್ ಸೀಟ್ ಬೇಕು, ನಮ್ಮ ಮಕ್ಕಳಿಗೆ ಇಂಜಿನಿಯರಿಂಗ್ ಸೀಟ್ ಬೇಕು, ನಮ್ಮ ಮಕ್ಕಳು ಪಿ ಎಚ್ ಡಿ ಓದ್ಬೇಕು, ನಮ್ಮ ಮಕ್ಕಳು ರಿಸರ್ಚರ್ಸ್ ಆಗ್ಬೇಕು, ನಮ್ಮ ಮಕ್ಕಳು ಸ್ಕಾಲರ್ಸ್ ಆಗ್ಬೇಕು, ನಮ್ಮ ಮಕ್ಕಳು ಮೇಸ್ಟ್ರುಗಳಾಗಬೇಕು, ನಮ್ಮ ಮಕ್ಕಳು ಪ್ರೊಫೆಸರ್ಗಳಾಗಬೇಕು, ನಮ್ಮ ಮಕ್ಕಳು ಡಾಕ್ಟರೇಟ್ ತಗೊಳ್ಬೇಕು. ಏನ್ ಕಟ್ಟಿದಾರ ತೋರ್ಸಿ, ತೋರ್ಸಲೇ. ನಮ್ಮ ಮಕ್ಕಳು ಓದದ ಮೇಲೆ ಕೆಲಸ ಬೇಕು, ಕೆಲಸ ಕ್ರಿಯೇಟ್ ಮಾಡಿದಿರಾ? ತೋರ್ಸ್ರಲೇ. ನಾಮ ಹಾಕೊಂಡ್ ಕೇಸರಿ ಬಟ್ಟೆ ಹಾಕೊಂಡ್ರೆ ಏನ್ ಬಂತು ತೋರ್ಸ್ರಲೇ.
ಆಟೋ ಡ್ರೈವರು ಅವನಿಗೆ ಬಾಬಾ ಹೆಚ್ಚಾಗಿ ಓದಿರಲ್ಲ, ಗ್ರೀಸ್ ಹೊಡಿಯೋನು, ಸೊಪ್ಪು ಮಾರೋನು, ಪಾತ್ರೆ ಮಾರೋನ, ಕೇಸರಿ ಶಾಲ್ ಹಾಕೊಂಡು ನಾಮ ಇಟ್ಟು ರೌಡಿಗಳ ತರ ಬಿಟ್ಕೊಂಡು ನೀವು ಹಿಂದುತ್ವವಾದಿ ಅಂತ ಇಲ್ಲಿ ಮೆಸೇಜ್ ಹಾಕೊಂಡು ಅಲ್ಲಿ ಆವಾಜ್ ಹಾಕೊಂಡು ಆ ಮುತಾಲಿಕ್ ಅನ್ನೋ ಒಬ್ಬ ಕರ್ಕೊಂಬಂದು, ಲೇ ನಾಡ ಬದ್ದು ಟ್ರೈನಿಂಗ್ ಅಲ್ಲ ಲೇ, ಒರಿಜಿನಲ್ ಗನ್ನಲ್ಲಿ ಟ್ರೈನಿಂಗ್ ತಗೊಂಡಿದ್ದೀನಿ ಲೇ ಮುತಾಲಿಕ್ ಮಗನೇ. ಈ ಶೂದ್ರ ಹುಡುಗರ್ನ ಡಾಕ್ಟರ್ ಓದಿರೋನು, ಇಂಜಿನಿಯರಿಂಗ್ ಓದಿರೋನು ಯಾರು ಇವ್ರ ಕತೆ ಕೇಳಲ್ಲ ಹೋಗ್ಬಿಟ್ಟು ಅಲ್ಲಿ ಸೊಪ್ಪು ಮಾರೋನು, ಗ್ರೀಸ್ ಹೊಡಿಯೋನು, ಡ್ರೈವರ್ ಕೆಲಸ ಮಾಡೋನು, ಇವ್ರ ಕೆಲ್ಸಗಳು ಕೇಳ್ಕೊಂಡು ಇವ್ರು ರೌಡಿಗಳ ತರ ಬಿಹೇವ್ ಮಾಡ್ಕೊಂಡು ಅಲ್ಲಿ ಇವನ ಹತ್ರ ನಾಡು ಬಂದೂಕಲ್ಲಿ ಟ್ರೈನಿಂಗ್ ತಗೊಂಡು ಮುತಾಲಿಕ್ ಹತ್ರ ಇಲ್ಲಿ ಗೂಂಡಾಗಳ ತರ ವರ್ತನೆ ಮಾಡ್ಕೊಂಡು ಕೇಸರಿ ಶಾಲ್ ಹಾಕೊಂಡು. ಓಕೆ, ನಮ್ಮ ಪೂರ್ವಜರೆಲ್ಲ ಮೊದಲು ಪೂರ್ವಜರು ಹಿಂದಕ್ಕೆ ಹೋಗ್ಬಿಡೋಣ ತಿಕಾ ಬಿಟ್ಕೊಂಡಿದ್ರು. ಅವಾಗ ಕೇಸರಿ ಶಾಲೆ ಎಲ್ಲ ಇತ್ತಲ್ಲೇ, ಕೇಸರಿ ಶಾಲೆ ಎಲ್ಲಿತ್ತು? ಅವತ್ತು ಎಲ್ಲಿ ಕಿತ್ತಾಡ್ತಾ ಇದ್ರು? ಸ್ವತಂತ್ರ ಪೂರ್ವದಲ್ಲಿ ಮುಸಲ್ಮಾನರಂತ ಎಲ್ಲಿ ಕಿತ್ತಾಡ್ತಾ ಇದ್ರು? ಎಲ್ಲ ಕಿತ್ತಾಡ್ತಾ ಇದ್ರು. ನಮ್ಮ ಪೂರ್ವಜರಿಗೆ, ನಮ್ಮ ಪೂರ್ವಜ ನಮ್ಮ ಅಜ್ಜಿಗಳು ಇವರಿಗೆ ಸ್ತನ ತೋರಿಸ್ಬೇಕಾಯ್ತು, ಇಲ್ಲ ಟ್ಯಾಕ್ಸ್ ಕಟ್ಬೇಕು. ಸ್ತನಕ್ಕೆ ಯಾಕೆ ಟ್ಯಾಕ್ಸ್ ಕಟ್ಬೇಕು ಕೇಳುವ ನನ್ನ ಮಕ್ಕಳನ್ನ ಕೇಳ್ಬಿಟ್ಟು ಹೇಳ್ರಲ್ಲ. ಒಬ್ಬ ಗಂಡ ಸತ್ರ ಹೆಣ್ಣು ಮಗಳನ್ನ ಜೀವಂತ ಸುಡುವಂತ ಶವ ಸಂಸ್ಕಾರವನ್ನ, ಜೀವಂತ ಶವ ಸಂಸ್ಕಾರವನ್ನ ತಂದವ್ರು ಯಾರು? ಮುಸಲ್ಮಾನರ, ಶೂದ್ರ ಇಲ್ಲ ಈ ಹಲ್ಕಟ್ಗಳ? ಕೇಳ್ರಿ ಅವ್ರನ್ನ. ನಮ್ಮ ಪೂರ್ವಜರಿಗೆ ಮಡಿಕೆ ಕಟ್ಟಿದ್ರು, ಹಿಂದೆ ಪೊರ್ಕೆ ಕಟ್ಟಿದ್ರು. ಯಾಕೆ ಕಟ್ಟಿದ್ರು? ಗುರುಕುಲಕ್ಕೆ ಎಂಟ್ರಿ ಇರ್ಲಿಲ್ಲ. ಯಾಕೆ ಎಂಟ್ರಿ ಇರ್ಲಿಲ್ಲ? ನಮಗ್ ವಿದ್ಯೆ ಕೊಡ್ತಿರ್ಲಿಲ್ಲ ನಮ್ಮ ಪೂರ್ವಜರಿಗೆ. ಹೇಳ್ರಿ, ಉತ್ತರ ಕೊಡ್ರೋ. ಮುಸಲ್ಮಾನರು ಮಾಡಿದ್ರ, ಶೂದ್ರ ಮಾಡಿದ್ರ, ಹಲ್ಕಟ್ಗಳು ನೀವು ಮಾಡಿದ್ರ? ಇವತ್ತು ಯಾರು ತಲೆ ಕೆಡಿಸ್ತಾ ಇರೋದು? ಇವನು ಮುತಾಲಿಕ್ ಒಬ್ಬ ಬ್ರಾಹ್ಮಣ, ಇವನಿಗೆ ಪ್ರೊಟೆಕ್ಷನ್ ಬೇಕು. ನಮ್ಮ ಶೂದ್ರ ಹುಡುಗರನ್ನ ಮಾಡ್ಕೊಂಡು ಅವ್ರಿಗೆ ಬೆಟ್ಟದ ಮೇಲೆ ಗನ್ ಟ್ರೈನಿಂಗ್ ಕೊಟ್ಟು ಅತ್ಯಾಚಾರ ಆಗಿದೆ. ಹಲ್ಕಟ್ ನನ್ ಮಗ. ಬೆಳಗಾಮಲ್ಲಿ ಇಬ್ರು ಮೈನರ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, ಮಾತಾಡಿಲ್ಲ ಹಲ್ಕಟ್ ಅವನು. ಏಯ್ ಹಲ್ಕಟ್ ಮುದಿ ಗೂಬೆ ಎಲ್ಲೋ ಇದೆಯಾ, ಮಾತಾಡಲೇ, ಮಾತಾಡೋ. ಉಡುಪಿನಲ್ಲಿ ನಿತ್ಯಾನಂದ ಗೌಡ ಹಲ್ಕಟ್ ನನ್ ಮಗ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಸಾಲು ಸಾಲು ಮುಸ್ಲಿಂ ಹೆಣ್ಮಕ್ಳನ್ನ ಪಾಸ್ಪೋರ್ಟ್ ವೆರಿಫಿಕೇಶನ್ಗೆ ಹೋದ್ರೆ ರೇಪ್ ಮಾಡಿದ್ದಾನೆ. ಯಾರು ಮಾತಾಡ್ತಾ ಇದಾರೆ? How is how is Home Minister Parameshwar is not responsible? How come D G P and I G P doesn't have intelligence report on this fellow? Get this fellow behind the bars. ಇವನ್ ಜೈಲ್ಗೆ ಹೋಗ್ಬೇಕು. There should be a C I D enquiry. ಜೈ ಭಾರತ ಜನನಿಯ ತನುಜಾತೆ, ಜಯ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ.
ಕುವೆಂಪು ಆ ರೀತಿ ಹೇಳಿದ್ರು. ಹಲ್ಕಟ್ಗಳ ಆ ಕುವೆಂಪುಗೆ, ಕುವೆಂಪು ರಾಷ್ಟ್ರಕವಿ ಕುವೆಂಪು, ರಾಷ್ಟ್ರ ಪ್ರಶಸ್ತಿ ಕುವೆಂಪು, ರಾಮಾಯಣ ದರ್ಶನ ಬರೆದವ್ರೆ ಕುವೆಂಪು. ಹಲ್ಕಟ್ಗಳ ನೀವು ಒಂದು ಪದ ಬರೆಯಕ್ಕಾಗಲ್ಲ. ಅಲ್ಲೆಲ್ಲ ಗ್ರೀಸ್ ಹೊಡ್ಕೊಂಡು, ಸೊಪ್ಪು ಮಾರ್ಕೊಂಡು, ಪಾತ್ರೆ ತೊಳ್ಕೊಂಡು, ಡ್ರೈವಿಂಗ್ ಕೆಲಸ ಮಾಡ್ಕೊಂಡು, ಈ ಮನೆ ಹಾಳು ಮುತಾಲಿಕ್ ಅಂತ ಜೊತೆ ಫಾಲೋ ಮಾಡ್ಕೊಂಡು, ನಮ್ ದೇಶನ ಒಡ್ಕೊಂಡು, ಸಮಾಜವನ್ನ ಒಡ್ಕೊಂಡು, ನಮಗೂ ಹುಳ ಬಿಟ್ಕೊಂಡು ಇಲ್ಲಿ ಬಂದು ಕೆಟ್ಟ ಮೆಸೇಜ್ ಹಾಕೊಂಡು ಇವತ್ತು ಸಾಲು ಸಾಲು ಮುಸ್ಲಿಂ ಹೆಣ್ಮಕ್ಳನ್ನ ಈ ನಿತ್ಯಾನಂದ ಅನ್ನೋ police sub inspector, we will get it enquired. Non enquiry ಮಾಡಿಸ್ತೀನಿ ಸಿ ಎಂ ಕೈಯಲ್ಲಿ. ಸಿ ಎಂನು ಬಿಸಿ ಆಗ್ಬಿಟ್ಟಾನೆ, ಬರೀ ಆರ ತುರಾಯಿ ಹಾಕೊಂಡು ಬರೀ ಬೊಗಳೆ ಮಾತಾಡ್ಕೊಂಡು ಓಡಾಡ್ಕೊಂಡು ಮಟ್ಟಕ್ಕೆ ಬಂದ್ಬಿಟ್ಟಾನೆ ಈ ಸಿದ್ದರಾಮಯ್ಯ. ವಯಸ್ಸಾಯ್ತು, ರಿಸೈನ್ ಮಾಡಿ ಮನೆಗೆ ಹೋಗ್ಬೇಕು. ಯಾವನೊಬ್ಬ ನಡ್ಸ್ಕೊಂತಾನೆ. ಏನು ಸಿದ್ದರಾಮಯ್ಯನ ಒಬ್ಬನ್ ನಂಬ್ಕೊಂಡೆ ಕರ್ನಾಟಕ ಏನಿಲ್ಲ, ಆರಾಮಾಗಿ ಮನೆಗೆ ಹೋದ್ರೆ ಯಾವನೊಬ್ಬ ನಡ್ಸ್ಕೊಂತಾನೆ. ನೋಡಿ, ಇಂಥ ಪಾಪ ಕೃತ್ಯಗಳಾಗ್ತಾ ಇದೆ. ಆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಎಲ್ಲಿದ್ಯಪ್ಪ ರೇ ಪರಮೇಶ್ವರ್? ಉಡುಪಿ ಜಿಲ್ಲೆನಲ್ಲಿ ಪಾಸ್ಪೋರ್ಟ್ ಕ್ಲಿಯರ್ ಆಗಕ್ಕೆ ಪಾಸ್ಪೋರ್ಟ್ ಕ್ಲಿಯರ್ ಆಗಕ್ಕೆ ಮುಸ್ಲಿಂ ಹೆಣ್ಮಕ್ಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಿತ್ಯಾನಂದನ್ ಜೊತೆ ಮಲ್ಕೊಳ್ಬೇಕಾ? Nithyananda Gowda, police sub inspector Nithyananda Gowda ಜೊತೆ ಮಲ್ಕೊಳ್ಳೇಬೇಕಾ? ಪರಮೇಶ್ವರ್ ಉತ್ತರಿಸಿ. ಕರ್ನಾಟಕದ ಡಿಜಿಪಿ, ಐಜಿಪಿ, ಉಡುಪಿ ಜಿಲ್ಲೆಯಲ್ಲಿ ಕಾಪು ಠಾಣೆಯಲ್ಲಿ, ಕೋಟಾ ಠಾಣೆಯಲ್ಲಿ ಕೆಲಸ ಮಾಡಿರೋ ನಿತ್ಯಾನಂದ ಗೌಡ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆ ಮುಸ್ಲಿಂ ಹೆಣ್ಮಕ್ಳು ಮ್ಯಾಂಡೇಟರಿ ಮಲ್ಕೊಂಡ್ಲೇಬೇಕಂತೆ. ಮಲ್ಕೊಂಡ್ರೆ ಪಾಸ್ಪೋರ್ಟ್ ಕ್ಲಿಯರ್ ಆಗತ್ತಂತೆ. ಇವನ್ ಸೈಕೋನಾ? ಇದು ಯಾವ ಜಿಹಾದ್ ಇದು? Can government explain? Muthalik explain ಮಾಡಕ್ಕಾಗತ್ತಾ? ಎಲ್ಲಿದ್ಯಾಲೆ ಅಲ್ಗಟ್, ಮಾತಾಡಲೇ. ಅದೆಷ್ಟು ಸಾವಿರ ಹೆಣ್ಮಕ್ಳನ್ನ ಆ ತನ್ನ ಮಂಚದಲ್ಲಿ ಮಜಾ ಮಾಡಿದನ ನಿತ್ಯಾನಂದ ಗೌಡ. ಗೌ ಹೆಸರು ಹೇಳ್ಕೊಂಡ್ರೆ ಗೌಡ ಮಗನೇ, ಎಕ್ಕಡದಲ್ಲಿ ಹೊಡಿಬೇಕು ನಿನಗೆ. ಸರ್, ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಹಿಂದೂಗಳಿಗೆ ಹಿಂದೂ ದೇವರ ಹೆಸರು ಇಟ್ಟು ಬಾರ್ಗಳಿಗೆ ತಳ್ಳುತ್ತಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅವನು ಹಿಂದೂ ಅಂತೇಳಿ ಡ್ರಗ್ ಮಾರಬೇಕು, ಇಲ್ಲ ಬಾರ್ಗಳಲ್ಲಿ ಕುಡ್ಕ ಆಗ್ಬೇಕು, ಇಲ್ಲ ಪರೋಡಿ ಆಗ್ಬೇಕು, ಇಲ್ಲ ಅವನು ಯಾರೋ ಒಬ್ಬ ಕ್ರಿಮಿನಲ್ ಆಗಿ ಯಾರಿಗನ್ನ ಚುಚ್ಚಿ ಅವನು ಗೌರಿನ್ ಕೊಂದಲ್ಲ, ಗೌರಿನ್ ಕೊಂದಲ್ಲ, ಏನೋ ಅವನ ಹೆಸರು, ಅವನ ತರ ಜೈಲ್ ಸೇರ್ಬೇಕು. ಅವನು ಇವನು ಗೌರಿನ ಕೊಲ್ಲಿಸಿದವನು ಮುತಾಲಿಕ್ಕು ಅಂತಾರೆ. ಅವನನ್ನು ಯಾರು ಅರೆಸ್ಟ್ ಮಾಡಿಲ್ಲ, ಬ್ರಾಹ್ಮಣ ಅವನು. ನೋಡ್ರಿ, ಅಲ್ಲೂ ಅವನು ಎಕ್ಸಂಪ್ಷನ್, ಬ್ರಾಹ್ಮಣ ಆಗಿದ್ದಕ್ಕೆ ಅವನು ಮುಟ್ಟಲ್ಲ. ಓಹೋ, ಬ್ರಾಹ್ಮಣ ಮುಟ್ರೆ ಪಾಪ ಅಂತೆ, ಕೊಲೆ ಮಾಡಿಸಿದ್ರ ಪಾಪ ಇಲ್ವಾ? ಒಂದನೇ ತಾರೀಕು ಯಾರನ್ನ ಹೋಟ್ಲಿಗೆ ಹೋದ್ರೆ ಹೊಡಿತೀನಿ ಅಂತ ಹೇಳಿದ್ರೆ ಪಾಪ ಅಲ್ವಾ? ಲೇ ಮುತಾಲಿಕ, ನಾಡು ಬಂದು ಕಿಟ್ಕೊಂಡು ಇಷ್ಟ ಆಟ ಆಡ್ತಿಯಲ್ಲ ಲೇ. ಒರಿಜಿನಲ್ ಒರಿಜಿನಲ್ ಆರ್ಡಿನೆನ್ಸ್ ಫ್ಯಾಕ್ಟರಿನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿರೋ ಆರ್ಮ್ಸ್ ಅಲ್ಲಿ ಟ್ರೈನಿಂಗ್ ತಗೊಂಡ್ರವ್ರು ನಾವುನ ಏನಾ ಲೇ ಮುತಾಲಿಕ?
ಸಾಲು ಸಾಲು ಮುಸ್ಲಿಂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ. ಪಾಸ್ಪೋರ್ಟ್ ಕೊಟ್ರೆ ಪಿ ಎಸ್ ಐ ಜೊತೆ ಮಲ್ಕೊಂಡೇ ಬೇಕಂತೆ. ಇದು ಯಾವ ರೂಲ್ಸ್ ಗುರು? ಪರಮೇಶ್ವರ್ ಎಕ್ಸ್ಪ್ಲೈನ್ ಮಾಡ್ಗುರು, ಏನ್ ಮಾಡ್ತೀಯಾ ನೀನು? ಒಬ್ಬ ಶೂದ್ರ ಆಗಿ ಈಗ ಮುಸ್ಲಿಂ ಹೆಣ್ಮಕ್ಳು ಮ್ಯಾಂಡೇಟರಿ ಮಲ್ಕೊಂಡ್ಲೇಬೇಕಂತೆ ಮಂಚದಲ್ಲಿ ನಿತ್ಯಾನಂದನ್ಗೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನಿತ್ಯಾನಂದ. ನಾನು ಹೇಳ್ತಾ ಇಲ್ಲ, ಅವ್ರ ಹೆಂಡತಿ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಎಫ್ ಐ ಆರ್ ಕೂಡ ಆಗಿದೆ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೋಡಿದ್ರೆ ವಯಸ್ಸಾಯ್ತು, ಅರಳೋ ಮುರಳೋ, ಆಯಪ್ಪನ್ ಕೇಳೋರಿಲ್ಲ ಮಾಡೋರಿಲ್ಲ, ಆಯಪ್ಪನ್ ಆಯಪ್ಪನದಲ್ಲಿ ಹೋಗ್ದಲ್ಲೇ ಇದ್ದಾನೆ. D G P I G P ಸುದ್ದಿನೇ ಇಲ್ಲ. ಪರಮೇಶ್ವರ್ ನೋಡಿದ್ರೆ ಅಲ್ಲಿ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಆ ಬ್ರಾಹ್ಮಣರ ತರ ಎಲ್ಲವನ್ನ ಗೊತ್ತಿಲ್ಲ. ಆ ಇನ್ನ ಎಸ್ ಪಿ ಉಡುಪಿ ಇದ್ರ ಬಗ್ಗೆ ತನಿಖೆ ಮಾಡಿ ಇವನನ್ನ ಒಳಗಡೆ ಹಾಕ್ಸಿ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೇನೆ. ಹೆಣ್ಮಕ್ಳ ಬಗ್ಗೆ we will protect the femininity. ಹೆಣ್ಣು ಮಕ್ಕಳ ಆ ಕಮ್ಯುನಿಟಿನ ಪ್ರೊಟೆಕ್ಟ್ ಮಾಡೋದು ಪ್ರತಿಯೊಬ್ಬ ಕನ್ನಡಿಗನ ಕೆಲಸ. ನಾನು ಕೂಡ ನನ್ನ ಕೆಲಸ, ನನ್ನ ನಾನು ಕೂಡ ಇದು ನನ್ನ ಜವಾಬ್ದಾರಿ ಅನ್ಕೊಂಡಿದ್ದೀನಿ. ಎನಿಬಡಿ, ಗಂಡು ಅಳಬಾರ್ದು, ಹೆಣ್ಣಿನ ಕಣ್ಣಲ್ಲಿ ನೀರ್ ಬರ್ಸಕ್ಕೆ ಕಾರಣ ಆಗ್ಬಾರ್ದು. ಇವೆರಡು ತುಂಬಾ ಇಂಪಾರ್ಟೆಂಟು. ಗಂಡು ಕಣ್ಣೀರ್ ಆಗ್ಬಾರ್ದು, ಅವಾಯ್ಡ್ ಮಾಡಿ. ಬಂತು ಅಂತಂದ್ರೆ ಅದು ಏನು ಮಾಡೋಕ್ಕಾಗಲ್ಲ, ಅದು ಒಂದು ಒಂದು ಒಳ್ಳೇದೇ. ಬಟ್ ಪ್ರತಿ ಬಾರಿ ಕಣ್ ಗಂಡು ಕಣ್ಣಲ್ಲಿ ನೀರ್ ಹಾಕ್ಬಾರ್ದು, ಹೆಣ್ಣಿನ ಕಣ್ಣಲ್ಲಿ ನೀರ್ ಬರೋಕೆ ಕಾರಣ ಆಗ್ಬಾರ್ದು. ಇವನು ಕಣ್ಣಲ್ಲಿ ನೀರಲ್ಲ, ಅವರ ಜೀವನದಲ್ಲೇ ನರಕ ಅನ್ಭೋಗ್ಸಂತ ಕೆಲಸ ಮಾಡಿದಾನೆ. ಇವನೊಬ್ಬ psycho, Nithyananda Gowda is a psycho. ಇವನು ಒಬ್ಬ ಹಿಂದುತ್ವವಾದಿ ಅಂತ ನನ್ಗನ್ನಿಸ್ತಾ ಇದ್ದಾನೆ. ಈ ಹುಳ ಬಿಟ್ಟರು ಅವನ ಅದಕ್ಕೆ ಹೆಣ್ಣು ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ಕೊಂಡು ರೇಪ್ ಮಾಡಿರೋದು. ಪಾಪ ಈಗ ಅವರು ವಾಯ್ಸ್ ವಾಯ್ಸ್ ಮಾಡಿದ್ರೆ ಅವ್ರಿಗೆ ಐದು ಲಕ್ಷ ಕೊಟ್ಟು ಎದುರಿಸಿ ಬೆದರಿಸಿ ಕಳ್ಸಿದಾನಂತೆ. ನಾನು ಹೇಳ್ತಾ ಇಲ್ಲ, ಅವ್ರ ಹೆಂಡತಿ ಹೇಳ್ತಾ ಇದಾರೆ. Her complaint has been registered as an F I R. This fellow has to be put behind the bars. Get this. Udupi ಜಿಲ್ಲೆ ಕಾಪು ಠಾಣೆ ಲಿಮಿಟ್ಸ್ ಅಲ್ಲಿ ಯಾರೇ ಮುಸ್ಲಿಂ ಹೆಣ್ಮಕ್ಳು ನಿಮಗ್ ತೊಂದರೆ ಆಗಿದ್ರೆ ಈ ನಿತ್ಯಾನಂದ ಗೌಡ್ನಿಂದ note down my number seven double nine six five double zero nine three two WhatsApp number, details hockey. I will direct I will direct S P to take action on this fellow. Mostly ಹಾಸನದ ಮಿನಿಸ್ಟರ್, ಕೇಂದ್ರ ಮಿನಿಸ್ಟರ್ ಅಣ್ಣನ್ ಮಗ ಕುಮಾರಸ್ವಾಮಿ ಅಣ್ಣನ್ ಮಗ ಪ್ರಜ್ವಲ್ ಕ್ಯಾಟಗರಿ ಅನ್ಸುತ್ತೆ. ಇವನು ಕೂಡ ಗೌಡ, ನಾನು ಗೌಡನೇ. ಹಂಗಂದ್ ಮಾತ್ರಕ್ಕೆ ಎಲ್ಲಾ ಗೌಡ್ರು ಕೆಟ್ಟೋರಲ್ಲ. ಇದ್ಯಾವ್ದೋ ಇದ್ಯಾವ್ದೋ ಹಲ್ಕಟ್ಟುಗಳು ಇವೆಲ್ಲ. ಇವು ಗೌಡ ಗೌಡ ಅಂತ ಹೆಸರಿಕೊಂಡು ಯಾವನ್ ಇರ್ತಾನೆ? ನಾನಂತೂ ಗೌಡ ಅಂತ ಹೆಸರಿಕೊಂಡಿಲ್ಲ, ನಾನು ಗೌಡ. I never put surname on my name. ನಾನು ಜಗದೀಶ್ ಗೌಡ ಅಂತ ಇಟ್ಕೊಂಡಿಲ್ಲ. ಈ ಹೆಸರು ಜೊತೆ ಗೌಡ ಅಂತ ಇಟ್ಕೊಂಡಿರ್ತಾರ, ಅದೆಲ್ಲ ಕ್ರಿಮಿನಲ್ಗಳು ಅಂತ ನನಗನ್ನಿಸ್ತಾ ಇದೆ. Most of them, we have to verify it. ಏನೋ ಮುಸ್ಲಿಂ ಬಾಂಧವರು, ಮುಸ್ಲಿಂ ಹೆಣ್ಮಕ್ಳು, ನೀವು ಕೂಡ ನಮ್ಮ ಕನ್ನಡಿಗರೇ, ನೀವೇನು ಹೊರತೇನಲ್ಲ. ನಿಮ್ಗೇನೋ ತೊಂದರೆ ಆದ್ರೆ ನಾವೆಲ್ಲ ಇರ್ತೀವಿ. ಉಡುಪಿ ಜಿಲ್ಲೆ ಪರ್ಟಿಕ್ಯುಲರ್ಲಿ ಕಾಪು ಠಾಣೆ, ಕೋಟಾ ಠಾಣೆನಲ್ಲಿ ನಿತ್ಯಾನಂದನ ಅತ್ಯಾಚಾರಕ್ಕೆ ಯಾರಾದ್ರೂ ಒಳಗಾಗಿದ್ರೆ ನಮ್ಮ WhatsApp number seven double nine six five double zero nine three two. Will set up an S I T for this. ನಾನು ಮುಖ್ಯಮಂತ್ರಿ ಅವರಿಗೆ ಮನವಿ ಮಾಡಿಕೊಂಡು ಎಸ್ ಐ ಟಿ ರಚನೆ ಮಾಡಕ್ ಹೇಳ್ತೀನಿ. ಇವನು mostly Nithyananda Gowda, mostly one more Prajwal in the in the uniform. Thank you.